Hi friends, Hemashiva ವ್ಲಾಗ್ಸ್ಗೆ ಸ್ವಾಗತ. ನೂರ ಐವತ್ತೇಳನೇ ಎಪಿಸೋಡು ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಬರೆದಿರುವಂಥದ್ದು, ಗವಿಮಠ, ಕೊಪ್ಪಳ. ಮನುಷ್ಯನನ್ನು ಕಾಡುವ ಸಂಗ್ರಹ ರೋಗ. ಭೂಮಿ ಎಲ್ಲ ಜೀವಿಗಳಿಗೂ ಆಶ್ರಯ ತಾಣ. ಪಶುಗಳು ಈ ಭೂಮಿಯ ಮೇಲೆ ಬದುಕುವುದಕ್ಕೂ ಮನುಷ್ಯ ಬದುಕುವುದಕ್ಕೂ ವ್ಯತ್ಯಾಸವಿದೆ. ಇತ್ತೀಚೆಗೆ ಕೋವಿಡ್ ಬಂದಿತ್ತು. ಆಗ ಯಾವುದೇ ಪಕ್ಷಿ ಪ್ರಾಣಿಗಳು ಮಾಸ್ಕ್ ಹಾಕಿಕೊಂಡಿದ್ದು ನೋಡಿದ್ದೀರೇನು? ಅವು ಅಂತರ ಕಾಯ್ದುಕೊಂಡಿದ್ವೇನು? ಅವುಗಳಿಗೆ ಇಲ್ಲದ ರೋಗ ಮನುಷ್ಯನಿಗೆ ಯಾಕೆ ಬಂತು? ಯಾವುದಾದರೂ ಪ್ರಾಣಿಗೆ ಲಕ್ವ ಹೊಡೆದಿದ್ದು ನೋಡಿದ್ದೀರೇನು? ಯಾವುದೇ ಪಶು ಕನ್ನಡಕ ಹಾಕಿಕೊಂಡಿದ್ದು ಇದೆಯೇನೋ? ಕಿವಿಗೆ ಮೆಷಿನ್ ಹಾಕಿಕೊಂಡಿದ್ದು, ಹಲ್ಸೆಟ್ ಹಾಕಿಸಿಕೊಂಡಿದ್ದು ನೋಡಿದ್ದೀರಾ? ಯಾವುದಾದರೂ ಆಕಳಿಗೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಿದ್ದಾರೇನು? ಇವೆಲ್ಲ ಮನುಷ್ಯನಿಗೆ ಯಾಕೆ ಬಂತು? ವೈದ್ಯರ ಬಳಿ ಹೋದರೆ ಅವರು ಒತ್ತಡದಿಂದ ಲಕ್ವ ಹೊಡಿತು ಅಂತಾರೆ. ಈ ಒತ್ತಡ ಯಾಕೆ ಬಂತು? ಜಲಾಶಯದ ಗೇಟ್ ಒಡೆಯುತ್ತದೆ, ಏಕೆಂದರೆ ಒಳಗೆ ನೀರಿನ ಒತ್ತಡ ಜಾಸ್ತಿ ಆಯಿತು. ಮನುಷ್ಯನಿಗೆ ಯಾಕೆ ಒತ್ತಡ ಇರುತ್ತದೆ ಅಂದರೆ ಅವನು ಅಧಿಕಾರ, ಹಣ ಸಂಗ್ರಹ ಮಾಡುತ್ತಿದ್ದಾನೆ. ಅದಕ್ಕೆ ಮನುಷ್ಯ ಸಂಗ್ರಹ ಮಾಡಲು ಶುರು ಮಾಡಿದಾಗಿನಿಂದಲೇ ಒತ್ತಡ ಆರಂಭವಾಯಿತು. ಅವನ ಸಂಗ್ರಹ ಬಾಲ್ಯದಿಂದಲೇ ಶುರುವಾಗಿದೆ. ಬಾಲ್ಯದಲ್ಲಿ ಆಟಿಕೆ ಸಾಮಾನು ಸಂಗ್ರಹ, ಆಮೇಲೆ ಬಟ್ಟೆ, ಆಮೇಲೆ ದುಡ್ಡು ಸಂಗ್ರಹ, ಆಮೇಲೆ ಅಧಿಕಾರ, ಮುಪ್ಪಾದ ಮೇಲೆ ಚಿಂತೆ ಸಂಗ್ರಹ ಆಯಿತು. ಮನುಷ್ಯನಿಗೆ ಸಂಗ್ರಹ ಬೇಡ ಎಂದಲ್ಲ, ಆದರೆ ಸಂಗ್ರಹದ ಸಲುವಾಗಿ ದಾರಿ ತಪ್ಪಬಾರದು. ಬದುಕಿಗೆ ಸಂಪತ್ತು ಎನ್ನುವುದು ಹೋಗಿ ಸಂಪತ್ತಿಗಾಗಿಯೇ ಬದುಕು ಎನ್ನುವುದು ಬಂತು. ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೇವೆ. ಪೂಜೆಗೆ ಮೊದಲು ಪೂಜಾರಿ ಸಂಕಲ್ಪ ಮಾಡಿಸ್ತಾರೆ. ಸಂಕಲ್ಪದಲ್ಲಿ ಅವರು ಹೇಳೋದೇನು? ಧನ, ಕನಕ, ಪುತ್ರ, ಪೌತ್ರಾಭಿವೃದ್ಧಿ ರಸ್ತು ಎಂದು. ಅಂದರೆ ನಾವು ಕೇಳುವುದು ಹಣ ಬರಬೇಕು, ಬಂಗಾರ ಬರಬೇಕು, ಮಕ್ಕಳು ಮೊಮ್ಮಕ್ಕಳು ಬರಬೇಕು ಅಂತ. ನಮ್ಮ ಪ್ರಾರ್ಥನೆ ಏನು ಅಂದರೆ, ದೇವರೇ ನೀನು ಕೊಟ್ಟ ಸಂಪತ್ತನ್ನು ಮಕ್ಕಳು ಮೊಮ್ಮಕ್ಕಳು ಉಣ್ಣಬೇಕು ಅಂತ. ಆದರೆ ಸಂಕಲ್ಪಕ್ಕೆ ನಾವು ನೀಡಿದ ಹಣ ಹನ್ನೊಂದು ರೂಪಾಯಿ. ಅಷ್ಟು ಕೊಟ್ಟು ನಾವು ಕೇಳುವ ಯಾದಿ ಇಲ್ಲಿಂದ ಅಮೇರಿಕದವರೆಗೆ ಆಗುತ್ತದೆ. ಅಂದರೆ ಮನುಷ್ಯನ ಆಸೆ, ಸಂಗ್ರಹ ಬುದ್ಧಿಗೆ ಮಿತಿಯೇ ಇಲ್ಲ. ಮನುಷ್ಯ ಸಂಗ್ರಹದ ಸಲುವಾಗಿ ಎಲ್ಲೆಲ್ಲಿ ಪ್ರಯತ್ನ ಮಾಡಿದ ಅಂತ ಭರ್ತೃಹರಿ ಎಂಬ ಋಷಿ ಹೇಳುತ್ತಾರೆ. ಮನುಷ್ಯ ಸಂಗ್ರಹದ ಆಸೆಗಾಗಿ ಭೂಮಿಯನ್ನು ಬಿಡಲಿಲ್ಲ.
ಭೂಮಿಯ ಉತ್ಖನನ ಮಾಡಿದ, ಭೂಮಿಯ ಒಳಗೆ ಚಿನ್ನ ಹುಡುಕಲು ಆರಂಭಿಸಿದ. ಆಗ ಭೂಮಿ ಹೇಳಿತು, ನನ್ನ ಒಳಗೆ ಚಿನ್ನ ಹುಡುಕಬೇಡ, ನಾನು ಚಿನ್ನ ಕೊಡೋದಿಲ್ಲ, ಅನ್ನ ಕೊಡ್ತೀನಿ ಅಂತ. ಆದರೆ ಮನುಷ್ಯ ಅನ್ನ ಮರೆತು ಚಿನ್ನ ಹುಡುಕಲು ಪ್ರಾರಂಭಿಸಿದ. ಮನುಷ್ಯ ಏನನ್ನು ನೆನಪಿಡಬೇಕು ಎಂದರೆ, ಮನುಷ್ಯರನ್ನು ನಂಬಿ ಕೆಟ್ಟವರು ಇದ್ದಾರೆ, ಆದರೆ ಭೂಮಿಯನ್ನು ನಂಬಿ ಕೆಟ್ಟವರು ಇಲ್ಲ ಎಂದು. ಸಂಗ್ರಹ ಎಷ್ಟು ಬೇಕೋ ಅಷ್ಟೇ ಇರಬೇಕು. ಮನುಷ್ಯನನ್ನು ಕಾಡುವ ರೋಗ ಅಂದರೆ ಅದು ಸಂಗ್ರಹ. ಅತಿಯಾದ ಸಂಗ್ರಹ ಬಿಡೋಣ, ಮಿತಿಯಾದ ಸಂಗ್ರಹ ಮಾಡೋಣ.